ವಕ್ಫ್ ಮತ್ತೆ BPL ಬಗ್ಗೆ BJP ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ. ಯಾಕಂದ್ರೆ ಇಷ್ಟೆಲ್ಲ ವಿಚಾರ ತಾವಿದೆ
ಏನು ಸುಮ್ಮನೆ ರಾಜಕೀಯ ನೀವು ತೋರಿಸ್ತಿದ್ರಿಂದ ಅವ್ರು ಹೋರಾಟ ಮಾಡ್ತಾರೆ.
ಸರ್, ನಾವು ತೋರಿಸಿಲ್ಲ ಸರ್, ಅವ್ರ ಅಭಿಯಾನ ಮಾಡ್ತಾರೆ, ಅವ್ರು ಮಾಡೋದನ್ನ ನಾವು ತೋರಿಸ್ತಾ ಇದೀವಿ ಸರ್.
ಏನು ಅಭಿಯಾನ ರೀ?
ಒಂದು ಸ್ಪಷ್ಟ, ಅವ್ರು ಮಾಡೋದನ್ನ ನಾವು ತೋರಿಸ್ತೀವಿ, ನಾವು ತೋರ್ಸೋದನ್ನ ಅವ್ರು ಮಾಡ್ತಾ ಇಲ್ಲ ಸರ್.
ಏನಂತ ಅಭಿಯಾನ ಮಾಡ್ತಾರಪ್ಪ?
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವ್ರು ಏನ್ ಮಾಡ್ತಾರೋ ಅದನ್ನ ತೋರಿಸ್ತಾ ಇದೀವಿ, ಅವ್ರು ಮಾಡೋದ್ ತೋರಿಸ್ತಾ ಇದೀವಿ ಅಷ್ಟೇ.
ಆಯ್ತಪ್ಪ, ಅವ್ರು ಮಾಡೋದೇನು ತೋರಿಸಿ, ಅವ್ರು ಮಾಡೋದೇನು ತೋರಿಸಿ, ನೀನು ಏನು ಮಾಡೋದು ತೋರಿಸಿದ್ರೆ ತೋರಿಸ್ಲೇಬಾರ್ದು,
ಪ್ರೊಟೆಸ್ಟ್ ಮಾಡ್ತಾರೆ, ತೋರಿಸ್ತಾ ಇದೀವಿ, ತೋರಿಸ್ಲೇಬಾರ್ದು
ತೋರಿಸ್ಲೇಬಾರ್ದು.
ಅವ್ರು ಮಾಡೋದನ್ನೇ ತೋರಿಸ್ತಾ.
ಜನಗಳಿಗೆ ಸತ್ಯ ಗೊತ್ತಾಗಬೇಕಲ್ಲ.
ಖಂಡಿತ ಸರ್.
ಅವ್ರು ಸತ್ಯತೆ ಹೇಳ್ತಾ ಇದ್ದಾರಾ?
ಅಲ್ಲ, ಅವ್ರು ಏನ್ ಹೇಳ್ತಾರೆ ಜನ ಡಿಸೈಡ್ ಮಾಡ್ಲಿ ಅಂತ ಸರ್. ತೋರಿಸ್ಲೇಬಾರ್ದು ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಮತ್ತೆ ಏನ್ ಕೇಳ್ತಾರೆ ಅಂತ
ನೋ ನೋ ನೋ, ಈ ಕೇಳಪ್ಪ, ಇಲ್ಲಿ ಸತ್ಯ ಹೇಳಬೇಕು. What is the role of the media? ಜನಗಳು ಸತ್ಯ ತಿಳಿಸ್ಬೇಕಲ್ವಾ?
ಪ್ರಧಾನಿ ಇದು.
ಜನಗಳು ಬಿಟ್ಬಿಡ್ತೀವಿ ನಾವು, ಅವ್ರು ಏನಾದ್ರು ತೀರ್ಮಾನ ಮಾಡ್ಕೊಳ್ಳಿ ಅಂದ್ರೆ.
ಅಲ್ಲ, ಅವ್ರಿಗೆ ಮಾತಾಡದ್ನ ಸರ್, ಅವ್ರು ಸತ್ಯ ಮಾತಾಡ್ತಾರೋ ಸುಳ್ಳು ಮಾತಾಡ್ತಾರೋ ಅಂತ ನೋಡ್ಲಿ ಅಂತ ಹೇಳಿ ತೋರಿಸ್ತಾ ಇದೀವಿ ಸರ್ ನಾವು.
ನೀವೇನು ಮಾಡ್ತೀರಿ? What is your job? ಅವ್ರೇನು ಹೇಳಿದ್ರು ಹಿಂಗೆ, ನೀವೇನು ಹೇಳ್ತೀರಿ ಹಿಂಗೆ. ಅದನ್ನ ಹೇಳೋಕ್ಕೆ ನೀವು ಇರೋದು ಮಾಧ್ಯಮ.
ಮಾಧ್ಯಮ ಅಲ್ವಾ ಸರ್, ಮಾಧ್ಯಮ
ಏಯ್, ಮಾಧ್ಯಮ ಅಂತಂದರೆ ಸತ್ಯ ಜನರಿಗೆ ಹೇಳ್ಬೇಕು.
ಸತ್ಯವನ್ನು ಚೆನ್ನಾಗಿ ಹೇಳೋದು ಸರ್. ಈಗ.
ಆಯ್ತು ಬಿಡ್ರಿ ರಮಣ, ಮಾಡ್ತಾ ಇದೀವಿ.
ಸುಮ್ಮನೆ ಮಾಧ್ಯಮ ಅಂತೆ ಮಾಧ್ಯಮ.
ಮಾತಾಡಿದೀವಲ್ಲ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.